ಹಳಿಯಾಳ ತಾಲೂಕಿನ ಹವಗಿಯ ಜಿನಮಂದಿರಕ್ಕೆ ಪೂಜ್ಯ ಪುಣ್ಯಸಾಗರ ಮುನಿ ಮಹಾರಾಜರ ಆಗಮನ. ಹಳಿಯಾಳ ತಾಲೂಕಿನ ಹವಗಿಯಲ್ಲಿರುವ ಜಿನಮಂದಿರಕ್ಕೆ ಜೈನ ಮುನಿಗಳಾದ ನೂರ ಎಂಟು ಪರಮಪೂಜ್ಯ ಶ್ರೀ ಪುಣ್ಯಸಾಗರ ಮುನಿ ಮಹಾರಾಜರು ಇಂದು ಮಂಗಳವಾರ ಆಗಮಿಸಿದರು. ಪೂಜ್ಯರು ಜಿನಮಂದಿರಕ್ಕೆ ಆಗಮಿಸುತ್ತಿದ್ದಂತೆಯೇ ಪೂಜ್ಯರನ್ನು ಭಕ್ತಿಪೂರ್ವಕವಾಗಿ ಸ್ವಾಗತಿಸಲಾಯಿತು. ಆ ನಂತರ ಪೂಜ್ಯರ ನೇತೃತ್ವದಲ್ಲಿ ಕಲ್ಯಾಣ ಮಂದಿರ ಆರಾಧನಾ ವಿಧಾನವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಜಿನಮಂದಿರದ ಆಡಳಿತ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಜೈನ ಶ್ರಾವಕ ಶ್ರಾವಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
आरती करो श्री गणेश प्रभु की, जलम सुहै जनका। गणनम गणनम बजरगंटकर हसी ज्ञान तर दिन वर का, यही भाव है भूतर का। जप कमटेश्वर टोप की आवे, श्याम टोपी जल जल का।
ಆರತಿ ತಗೊಳ್ರಿ, ನಿಮ್ದು ಆರತಿ ತಗೊಂಡ್ ನೋಡ್ರಿ.
गरुड़ गाते मौसतारा, गरुड़ गरुड़ की चमका। आरती करो श्री गणेश प्रभु की, जलम गलम सुहै जल का। गलनम गलनम बजरगंटकर हसी ज्ञान तर दिन वर का, यही भाव है भूतर का। जप पद्मावती तपसी लगाहे, तै तै नाचत ले पर का।
ಅಲ್ಲಿ ಮಹಾರಾಜರು ಮಾಡೋಣ.
आरती करो श्री गणेश प्रभु की, जलम प्रणम्र सुहै जनका। ननम गणनम बजरगंटकर हसी ज्ञान तर दिन वर का, यही भाव है भूतर का, यही भाव है भूतर का। बोलो पार्श्वनाथ भगवान की जय। ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ,
ನೀವು ಆ ಕಡೆ ಹೋಗ್ರ, ಬರ್ರಿ ಇನ್ನೊಬ್ಬ
ಅಂದದ ಚಂದದ ಸುಂದರ ಗುರುವಿಗೆ ಚೆಲ್ಲಿದರು ಮಲ್ಲಿಗೆಯ.
ಆ ಕಡೆ ಹೋಗ್ರಿ.
ಅಂದದ ಚಂದದ ಸುಂದರ ಗುರುವಿಗೆ ಚೆಲ್ಲಿದರು ಮಲ್ಲಿಗೆಯ. ಪಾದಮಿಟ್ಟ ಜಗವೆಲ್ಲ ಪಾವನವಾಯ್ತಲ್ಲ, ಪಾದಮಿಟ್ಟ ಜಗವೆಲ್ಲ ಪಾವನವಾಯ್ತಲ್ಲ.